ಅಲ್ಲಿಯ ತನಕ ಈ ಉಲಮಾ ಹೋರಾಟ ನಿರಂತರವಾಗಿ ಸಾಗು ಮುಂದೆ ಸಾಗಲಿರುವುದೆಂಬುದನ್ನು ತಾವೆಲ್ಲರೂ ಮನದಟ್ಟಾಗಿ ತಿಳಿಯಬೇಕಾದ ಅವಶ್ಯಕತೆ ಇದೆ. ಇಲ್ಲಿ ಟಿಪ್ಪು ಸುಲ್ತಾನರ ಬಗ್ಗೆ ಹಲವಾರು ಮಂದಿ ಟಿಪ್ಪು ಸುಲ್ತಾನರ ಅವರೊಂದು ಧೈರ್ಯ ಸಾಮರ್ಥ್ಯವನ್ನು ನಮಗೆ ಹೇಳಿಕೊಟ್ಟರು. ನೂರು ವರ್ಷ ಗುಲಾಮನಾಗಿ ಆ ಬ್ರಿಟಿಷರ ಮುಂದೆ ಜೀವಿಸುವುದಕ್ಕಿಂತಲೂ ಒಂದು ನಿಮಿಷವಾಗಿ ಸಿಂಹವಾಗಿ ನೀವು ಜೀವಿಸಬೇಕೆಂದು ತನ್ನ ಸ್ವಂತ ಮಕ್ಕಳನ್ನು ಈ ದೇಶದ ಮಣ್ಣಿಗಾಗಿ ಪಣಕ್ಕಿಟ್ಟಂತಹ ನೇತಾರರಾಗಿದ್ದರು ಹಜರತ್ ಟಿಪ್ಪು ಸುಲ್ತಾನ್ ಅಲೈಹಿಸ್ಸಲಾಂ. ಆದರೆ ಅವರ ಕಾಲ ಕಳೆದು ಹೋಗಿದೆ ಎಂದು ಯಾರೂ ಚಿಂತಿಸುವ ಅಗತ್ಯವಿಲ್ಲ. ಬೇಕಾಗಿ ಬಂದರೆ ಅಂತಹ ಸಾವಿರಾರು ಟಿಪ್ಪು ಸಂತತಿಯ ಅನುಯಾಯಿಗಳು ಈ ದೇಶದಲ್ಲಿ ಹುಟ್ಟಿದ್ದಾರೆ ಎಂಬ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ನಾನು ನೀಡ್ತಾ ಇದ್ದೇನೆ. ಈ ದೇಶದ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಉಲಮಾಗಳ ನೇತೃತ್ವದಲ್ಲಿ ಅಂತಹ ವೀರರು ಇಂದು ನಮ್ಮ ನಾಡಿಗೆ ಜೀವವನ್ನು ತ್ಯಾಗ ಮಾಡಿದರೆ, ಇನ್ಶಾ ಅಲ್ಲಾಹ್ ಯಾವುದೇ ಕರಳ ಕಾಯ್ದೆ ವಿರುದ್ಧ ಕೆಚ್ಚೆದೆಯಿಂದ ಹೋರಾಡಲು ನಮ್ಮ ನೂರಾರು ಟಿಪ್ಪು ಸಂತತಿಯ ನಮ್ಮ ಅನುಯಾಯಿಗಳು ಇಲ್ಲಿ ಬದುಕಿದ್ದಾರೆ ಎಂಬ ಸತ್ಯವನ್ನು ನೀವು ಈ ಅವಸರದಲ್ಲಿ ತಿಳಿಯಬೇಕು. ಆದ್ದರಿಂದ ಸಭಾದ ಅಭ- ಅಭಾವದಿಂದ ನನಗೆ.